ಬೆಂಗಳೂರು ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದ ಪ್ರಮುಖ ಆರೋಪಿ ಮುಸಾವೀರ್ ಹುಸೇನ್ ಶಾಜೀಬ್ನ ವಿಚಾರಣೆ ನಾಳೆ Thirthahalli Court ನಲ್ಲಿ ನಡೆಯಲಿದೆ. ಆಗಸ್ಟ್ 27ಕ್ಕೆ ಶಂಕಿತ ಉಗ್ರನ ವಿಚಾರಣೆಯನ್ನ ವಿಡಿಯೋ ಕಾನ್ಫರೆನ್ಸ್ ಮೂಲಕ ನಡೆಸಲಾಗ್ತಾ ಇದೆ. Thirthahalliಯಲ್ಲಿ ಮುಸಾವೀರ್ ಸಂಬಂಧ ಭಯೋತ್ಪಾದನೆಗೆ ಸಂಬಂಧಿಸಿದ ಪ್ರಕರಣಗಳು ಇಲ್ಲ. ಆದರೆ ಮೂಲತಃ Thirthahalliಯವನಾದ ಈತನನ್ನ ನಾಪತ್ತೆಯಾಗೋದಕ್ಕೂ ಮೊದಲು ವ್ಯಕ್ತಿಯೊಬ್ಬರ ಜೊತೆಗೆ ಗಲಾಟೆಯನ್ನ ಮಾಡಿಕೊಂಡಿದ್ದ. ಆ ಪ್ರಕರಣದಲ್ಲಿ ದಾಖಲಾಗಿದ್ದ ದೂರು ಎಫ್ಐಆರ್ನಲ್ಲಿ ಮುಸಾವೀರ್ ಕೂಡ ಆರೋಪಿ. ಈತ ನಾಪತ್ತೆಯಾಗಿದ್ದ ಹಿನ್ನೆಲೆಯಲ್ಲಿ ಈ ಪ್ರಕರಣದಲ್ಲಿ ಇದುವರೆಗೂ ವಿಚಾರಣೆ ನಡೆದಿರಲಿಲ್ಲ. ಇದೀಗ ರಾಮೇಶ್ವರಂ ಕೆಫೆ ಸ್ಫೋಟ ಪ್ರಕರಣದಲ್ಲಿ ಮುಸಾವೀರ್ ಸಿಕ್ಕಿಬಿದ್ದಿರುವ ಹಿನ್ನೆಲೆಯಲ್ಲಿ ಆತನನ್ನ Thirthahalliಯಲ್ಲಿ ನಡೆದಿದ್ದ ಗಲಾಟೆ ಕೇಸ್ಗೆ ಸಂಬಂಧಪಟ್ಟಂತೆ ಕೋರ್ಟ್ ಮುಂದೆ ಹಾಜರುಪಡಿಸಲಾಗ್ತಾ ಇದೆ. ಈತನನ್ನ ನೇರವಾಗಿ ಹಾಜರುಪಡಿಸುವ ಅವಕಾಶವನ್ನ ಪೊಲೀಸ್ ಇಲಾಖೆ ಕೈಚೆಲ್ಲಿದ್ದು, ಭದ್ರತೆಯ ಕಾರಣಕ್ಕೆ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಮುಸಾವೀರ್ನನ್ನ ಹಾಜರುಪಡಿಸ್ತಾ ಇದೆ. ಬೆಂಗಳೂರಿನ ಜೈಲಿನಿಂದಲೇ ನೇರವಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ Thirthahalli Courtಗೆ ಹಾಜರುಪಡಿಸಲಿದ್ದಾರೆ. ಬೆಂಗಳೂರಿನ ರಾಮೇಶ್ವರಂ ಕೆಫೆ ಸ್ಫೋಟದಲ್ಲಿ ನಡೆದಿದ್ದಂತಹ ಆ ಒಂದು ಸ್ಫೋಟ ಇಡೀ ರಾಜ್ಯದಾದ್ಯಂತ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಅಷ್ಟಕ್ಕೂ ಈ ಸ್ಫೋಟವನ್ನ ನಡೆಸಿರುವಂತಹ ವ್ಯಕ್ತಿ ಮಲೆನಾಡಿನಲ್ಲಿರುವಂತಹ Thirthahalli ತಾಲೂಕಿನವನಾಗಿದ್ದಾನೆ. Thirthahalliಯ ಸೊಪ್ಪುಗುಡ್ಡೆಯಲ್ಲಿ ನಿವಾಸಿಯಾಗಿದ್ದಂಥ ಮುಸಾವಿರೇ ಇದೀಗ ರಾಮೇಶ್ವರಂ ಕೆಫೆಯಲ್ಲಿ ಸ್ಫೋಟವನ್ನ ನಡೆಸಿದ್ದ. ಆದ್ರೆ ಇದೀಗ Thirthahalliಯಲ್ಲಿ ಮುಸಾವಿರ್ ವಿರುದ್ಧ ಒಂದು ಕೇಸ್ ದಾಖಲಾಗಿತ್ತು. ಅದರದ್ದು ರಾಮೇಶ್ವರಂ ಕೆಫೆ ಸ್ಫೋಟಕ್ಕೆ ಸಂಬಂಧಪಟ್ಟಿದ್ದಲ್ಲ. ಮುಸಾವಿರ್ ನಾಪತ್ತೆ ಆಗೋದಕ್ಕಿಂತ ಮುಂಚೆ Thirthahalliಯಲ್ಲಿ ಬೇರೊಬ್ಬ ವ್ಯಕ್ತಿಯ ಜೊತೆ ಕಿರಿಕ್ ಮಾಡಿಕೊಂಡಿದ್ದ. ಅದಕ್ಕೆ ಸಂಬಂಧಪಟ್ಟಂತೆ ಎಫ್ಐಆರ್ ದಾಖಲಾಗಿತ್ತು. ಆದ್ರೆ ಮುಸಾಫಿರ್ ನಾಪತ್ತೆಯಾಗಿದ್ರಿಂದ ಆ ಪ್ರಕರಣದ ಕುರಿತು ವಿಚಾರಣೆಯನ್ನ ನಡೆಸೋದಕ್ಕೆ ಸಾಧ್ಯವಾಗಿರಲಿಲ್ಲ. ಆದ್ರೆ ಇದೀಗ ಮುಸಾವಿರ್ ಪೊಲೀಸರ ಅತಿಥಿಯಾಗಿರೋದ್ರಿಂದ Thirthahalliಯ ಕೇಸ್ಗೆ ಸಂಬಂಧಪಟ್ಟಂತೆ ವಿಚಾರಣೆಯನ್ನ ಆರಂಭ ಮಾಡಲಾಗಿದೆ. ಆ ಹಿನ್ನೆಲೆಯಲ್ಲಿ ಮುಸಾವಿರ್ನನ್ನ ನಾಳೆ Thirthahalli Courtಗೆ ಹಾಜರುಪಡಿಸಲಾಗುತ್ತೆ. ಆದರೆ ಭದ್ರತೆಯ ಹಿತದೃಷ್ಟಿಯಿಂದ ಮುಸಾವಿರ್ನನ್ನ ನೇರವಾಗಿ ಕೋರ್ಟ್ಗೆ ಹಾಜರುಪಡಿಸೋದಿಲ್ಲ, ಬದಲಾಗಿ ವಿಡಿಯೋ ಕಾನ್ಫರೆನ್ಸ್ ಮೂಲಕ ಕೋರ್ಟ್ ಮುಂದೆ ಹಾಜರುಪಡಿಸಲಾಗುತ್ತೆ.